Audio Jungle.
Give the fees to your teachers, parents, everybody. So ಎಲ್ಲ ವಿದ್ಯಾರ್ಥಿಗಳಿಗೂ, ಪೋಷಕರಿಗೂ ಮತ್ತೆ ನಮ್ಮ ಸಂಸ್ಥೆಯ ಟೀಚರ್ಸ್ಗಳಿಗೂ congratulation for the wonderful result. So ಆಕಾಶ್ನಲ್ಲಿ ಈ ವರ್ಷ ನ್ಯಾಷನಲ್ ರಿಸಲ್ಟ್ ಹೇಳಬೇಕು ಅಂತ ಹೇಳಿದ್ರೆ ಆಲ್ ಇಂಡಿಯಾ ರ್ಯಾಂಕ್ ಸಿಕ್ಸ್ ಬಂದಿದೆ. ಅದಾದಮೇಲೆ ಹನ್ನೆರಡು ಜನ ಮಕ್ಕಳು ಟಾಪ್ ಹಂಡ್ರೆಡಲ್ಲಿದ್ದಾರೆ. ಅದೇ ರೀತಿ ಕರ್ನಾಟಕ ಹೇಳಬೇಕು ಅಂತ ಹೇಳಿದ್ರೆ ಒಟ್ಟು ಆರು ಜನ ನೈಂಟಿ ನೈನ್ ಪರ್ಸೆಂಟೈಲ್ ತಗೊಂಡಿದ್ದಾರೆ. ಅದರಲ್ಲಿ ಮೂರು ಜನ ಕರ್ನಾಟಕದ ಆ, ಕರ್ನಾಟಕದ ಬ್ಯಾಂಗ್ ಕರ್ನಾಟಕದವರು, ಮೂರು ಜನ ಬ್ಯಾಂಗ್ಳೂರು. ಸೊ ಬ್ಯಾಂಗ್ಳೂರ್ ಅಲ್ಲದೇನೂ ಕೂಡ ಮೂರು ಜನ ನೈಂಟಿ ನೈನ್ ಪರ್ಸೆಂಟ್ ಆಕಾಶ್ ಇನ್ಸ್ಟಿಟ್ಯೂಟಿಂದ ತಗೊಂಡಿದ್ದಾರೆ. ಸೊ ಮತ್ತೆ ಹೇಳಬೇಕು ಅಂತ ಹೇಳಿದ್ರೆ ಒಟ್ಟು ಜನ ನೈಂಟಿ ನೈನ್ ಪರ್ಸೆಂಟೈಲ್ ಎಬೋವ್ ತಗೊಂಡಿದ್ದಾರೆ ಇದರಲ್ಲಿ ಕರ್ ಎಂಟೈರ್ ಕರ್ನಾಟಕದಲ್ಲಿ. ಹದಿನೇಳು ಜನ ಬೆಂಗಳೂರವರು, ಹದಿನೈದು ಜನ ಬೆಂಗಳೂರು ಆಚೆ, ಬೇರೆ ಬೇರೆ ಜಿಲ್ಲೆಗಳು ಕರ್ನಾಟಕ. ಅದೇ five percentile percentile above one sixty seven ಕ್ಕಿಂತಲೂ ಜಾಸ್ತಿ ಮಕ್ಕಳು ತಗೊಂಡಿದ್ದಾರೆ. ಇದು ಫೈನಲ್ ರಿಸಲ್ಟ್ ಅಲ್ಲ, ಇನ್ನೂ ಕೌಂಟ್ ಮಾಡ್ತಾ ಇದ್ದೀವಿ. JEE ಮೇನ್ಸ್ ಈ ವರ್ಷ ಸ್ವಲ್ಪ ರಿಸಲ್ಟ್ ಪ್ರೊಕ್ಯೂರ್ ಮಾಡೋದಕ್ಕೆ ಸ್ವಲ್ಪ ಅಡಿಷನಲ್ ಸ್ಟೆಪ್ಸ್ ಮಾಡಿದ್ದಾರೆ. ಸೊ ಹಾಗಾಗಿ ರಿಸಲ್ಟ್ ತೆಗೆಯೋದು ಇನ್ನೂ ನಿಧಾನ ಆಗ್ತಾ ಇದೆ. ಸಾಯಂಕಾಲದೊಳಗೆ ಈ ನಿಮ್ಮ ರಿಪೋರ್ಟ್ ಪಬ್ಲಿಷ್ ಆಗೋಷ್ಟೊತ್ತಿಗೆ ಇನ್ನೂ ಹೆಚ್ಚಿನ ರಿಸಲ್ಟ್ ನಿಮಗೆ ತಲುಪಿಸ್ತೀವಿ. ದಯವಿಟ್ಟು ಅದನ್ನು ಕೂಡ ಸೇರಿಸಿ.